ಇನ್ನೊಂದೇನಂದ್ರೆ, ಇವಳು ಯಾವಾಗಲೂ ಅಂತಾಳೆ ವ್ಲಾಗಲ್ಲಿ ನಾನು ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತೀನಿ ಅಂತ.
ಹಾಂ ಹೌದು, ಅದು ನಾನು ಮಿಸ್ ಮಾಡ್ತಾನೇ ಇರ್ತೀನಿ.
ಯಾವಾಗಲೂ ಒಂದು ಲೈನ್ ಮಾತಾಡ್ಬಿಟ್ಟು, ಯಾವಾಗಲೂ ಒಂದು ಲೈನ್ ಮಾತಾಡ್ಬಿಟ್ಟು
ಇಲ್ಲ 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 ಇಲ್ಲ, ನನಗೇನು ಅಂದರೆ ಆಪೋಸಿಟ್ ಪರ್ಸನ್ ಇದ್ರೂ ಇವಳಿಗೆ ಸ್ವಲ್ಪ ಉತ್ತರ ಕರ್ನಾಟಕ ಭಾಷೆ ಬರಲ್ಲ ಆಯಿತಾ. ಸೊ
ಎದಕ್ಕ ನನಗೆ ಬರ್ತೈತಿ,
ಅಲ್ಲ ಅಂತ ನಾಲೆಜ್ ಪರ್ಪಸ್ ಮಾಡೋಣ ಅಥವಾ ಈ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸಮ್ಹೌ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನು ಹಾಕಲ್ಲ ಅಂತ ಗೊತ್ತು ನಾನು. ನೀನು ಹಾಕಲಿಲ್ಲ ಅಂದರೆ ಸೀರಿಯಸ್ಲಿ ಹೇಳ್ತೀನಿ.
ಹಾಕ್ತೀನಿ ಹಾಕ್ತೀನಿ.
ಹಾಂ,
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ಇದು ನಮ್ಮ ಸೆಕೆಂಡ್ ಡೈಲಿ ವ್ಲಾಗ್.
ನಮ್ಮ ಸೆಕೆಂಡ್ ಡೈಲಿ ವ್ಲಾಗಲ್ಲಿ ಒಬ್ಬರು ಬಂದ್ಬಿಟ್ಟು ಹೊರಗಡೆ ಹೋದರು. ಅವ್ರು ಯಾರಂತ ಆಮೇಲೆ ಹೇಳ್ತೀವಿ. ಇವತ್ತು ಒಂದು ಸರ್ಪ್ರೈಸ್.
ಯಾರು ಅಂದರೆ ಸೋನಿ.
ಎಸ್, ಗೋಲು ಮೋಲು.
ಸೊ ಇವತ್ತು ಏನಿದೆ ಇದರಲ್ಲಿ ಅಂದರೆ, ಒಂದರಲ್ಲಿ ಡಿನ್ನರ್ ಅಂತ ಇದೆ, ಒಂದರಲ್ಲಿ Shopping ಅಂತ ಇದೆ. ಸೊ ಅವ್ರು ಯಾಕೆ ಚೂಸ್ ಮಾಡ್ತಾರೆ, ಸೊ ಅದು ಇವತ್ತು ನಾವು ಅವರಿಗೆ ತೋರಿಸ್ತೀವಿ.
ಅದಕ್ಕೆ ನಾವು ಅವ್ರನ್ನ ಕರ್ಕೊಂಡು ಹೋಗ್ತೀವಿ.
ಹೌದು,
ಚೂಸ್ ಮಾಡಿ ಸೋನಿ, ಯಾವುದು ಇವತ್ತು ಎಂಜಾಯ್ ಮಜಾ ಮಾಡಿಬಿಡು. ಓ, Shopping ಅಂತ ಸೆಲೆಕ್ಟ್ ಮಾಡಿದ್ಲು. ಇವತ್ತು ಪಾಕೆಟ್ಗೆ I think ಕತ್ರಿ ಬೀಳಂಗೆ ಕಾಣ್ತಾ ಇತ್ತು. ಏಯ್, ಸೊ ಫೈನಲಿ ನಾವು ಮಂತ್ರಿ ಮಾಲಿಗೆ ರೀಚ್ ಆದ್ವಿ.
ಸೋನಿ ಎಲ್ಲಿ?
ಹಿಂದ್ಗಡೆ ಇದ್ದಾಳೆ,
ಇಲ್ಲಿ ಸೋನಿನೂ ಇಲ್ಲೇ ಇದ್ದಾಳೆ.
ನೋಡೋಣ ಎಲ್ಲಿ ಚೆನ್ನಾಗಿ ಬಟ್ಟೆ ಸಿಗುತ್ತೆ ಅಂತ, ಅವಳು ಏನು ಚೂಸ್ ಮಾಡ್ತಾಳೆ ಅಂತ. ನಾನು ಅನ್ಕೊಂಡಿರೋದು ನನ್ನ ಪಾಕೆಟ್ಗೆ ಇವಳ ಪಾಕೆಟ್ಗೆ ಜಾಸ್ತಿ ಕತ್ರಿ ಹಾಕ್ಲಿಲ್ಲ ಅಂದರೆ ಸಾಕು ಅಂತ.
ಎಸ್,
ಕಡೆ ಫಸ್ಟ್ ಟೈಮು ನಾವು ಈ ಥರ ವ್ಲಾಗ್ ಮಾಡ್ತಾ ಇರೋದು. ಸಿಕ್ಕಾಪಟ್ಟೆ ಅಜೀಬ್ ಅನ್ಸಾಕತೈತಿ. ನೋಡೋಣ, ನಿಂಗೇನು ಅನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ, ನನ್ಗೇನು ಅನ್ಸ್ತಾ ಇಲ್ಲ ಅಪ್ಪ.
ನನಗೆ ಖುಷಿ ಅಂತೂ ಆಗ್ತಾ ಇಲ್ಲ, ಒಂಥರ ಏನೋ.
ಸೊ Zudio ಗೆ ಹೋಗೋಣ, ಎಲ್ಲೋಗೋಣ? ಲೈಫ್ ಸ್ಟೈಲ್ ಇದೆ ಇಲ್ಲಿ, ಎಷ್ಟೊಂದಿದೆ.
ಫೈನಲಿ ಸೋನಿ Zudio ನ ಸೆಲೆಕ್ಟ್ ಮಾಡಿದ್ದಾಳೆ. ಆ್ಯಕ್ಚುಲಿ ನಾವು ಹೇಳಿದ್ವಿ ನಮ್ಮ ಹತ್ರ ಸ್ವಲ್ಪ ಬಜೆಟ್ ಕಮ್ಮಿ ಇದೆ ಅಂತ. ಸೊ ಅವಳು ಅದನ್ನ ಚೂಸ್ ಮಾಡಿದ್ದಾಳೆ. Will go in.
So ಈಗ ನಾವು Zudio ಗೆ ಹೋಗ್ತಾ ಇದೀವಿ.
Yes
so finally ಈಗ Zudio ದಲ್ಲಿ Shopping ಆಯ್ತು.
yes, but ಅಲ್ಲಿ ಅಷ್ಟೊಂದು ಚೆನ್ನಾಗಿ ಕಲೆಕ್ಷನ್ಸ್ ಇಲ್ಲ. ಸೊ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಬೇರೆ ಕಡೆ ಅಂದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ?
Westside ಗೆ ಹೋಗೋಣ, Westside ಗೆ ಹೋಗೋಣ ಮೇ ಬಿ.
ಎಸ್, Westside ಗೆ ಹೋಗ್ಬಿಟ್ಟು ಸೋನಿಗೆ ಅಂತ Shopping ಬಂದಿದ್ವಿ. ಇಲ್ಲಿ ತುಂಬ ಚೆನ್ನಾಗಿದೆ Westside ಲ್ಲಿ. ಸೊ ನಾವು ತಗೊಳ್ದೆ ಹೋದರೆ ಸಾಕು, ಅದರಲ್ಲಿ ಎಸ್ಪೆಷಲ್ this girl ತಗೊಳ್ಕಂದ್ರೆ ಸಾಕು, ತಗೊಳ್ದೆ ಹೋದರೆ ಸಾಕು.
ಜೋರಾಗೆ ಆಲ್ರೆಡಿ ಒಂದು ಸೆಲೆಕ್ಟ್ ಮಾಡಿದ್ದೀನಿ
ಹಾಂ, ಇವಾಗ ಸೋನಿಗೆ ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ will see. Sony ಮತ್ತು ಚಂದು ಸರ್ಚ್ ಮಾಡ್ತಾನೆ ಇದ್ದಾರೆ. ಫೈನಲಿ ನನಗೆ ಇಲ್ಲೇ Shopping ಮುಗಿಸ್ಬೇಕು ಅಂತ ಇದೆ.
ನಾನು, ಎರಡು ಸೆಲೆಕ್ಟ್ ಮಾಡಿದ್ದೀನಿ.
ಮೈ ಗಾಡ್, ಮೈಕ್ ಬೀಳಿಸ್ಬಿಡ್ತಿದ್ದೆ.
ನಾನು ಎರಡು ಸೆಲೆಕ್ಟ್ ಮಾಡಿದ್ದೀನಿ ಆಲ್ರೆಡಿ.
ಎಸ್,
ನನಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಸೋನಿ ಏನೋ ಹುಡುಕ್ತಾ ಇದ್ದಾಳೆ. ಆ್ಯಂಡ್ ನಾನು ಮತ್ತೆ ಮೇಲ್ಗಡೆ ಹೋಗ್ತಾ ಇದ್ದೀನಿ ಚೆಕ್ ಮಾಡೋಕ್ಕೆ, ಏನಾದರೂ ಸಿಗುತ್ತಾ ಅಂತ. I think ಇಲ್ಲಿ ಕಲೆಕ್ಷನ್ ಚೆನ್ನಾಗಿದೆ ಮೇಲ್ಗಡೆ ಕೆಳಗಡೆಗಿಂತ. So will see. My God, Chandu, ಏ ಚಂದು, ಮೇಲ್ಗಡೆ ಚೆನ್ನಾಗಿದೆ.
ನಾನು ಮುಂದೆ ಹೋಗ್ತೀನಿ.
ಇವಳಿಗೆ ಮಾತ್ರ Shopping ಮಾಡೋಕ್ಕೆ ಬಿಡಲ್ಲ ನಾನು, because ರೀಸೆಂಟಾಗಿ ಎಷ್ಟು Shopping ಮಾಡಿದ್ದೀವಿ ಅಂದರೆ.
ಆದರೂ ನಂಗೆ ಇದೆರಡು ಇಷ್ಟ ಆಯಿತು. Red is my favourite colour.
ಹಾಂ, No, somehow ನೀನು ಬರೀ ತಗೋಬೇಕಷ್ಟೇ, ನಾನು ಇವಳಿಗೆ Shopping ಮಾಡೋಕ್ಕೆ ಬಿಡಲ್ಲ. ಸೋನಿ ಕರಿ. ಸೊ ಬಂದ್ಲು ಡೌರಾಣಿ. ಬಟ್ ಇವಳಿಗೆ ಮಾತ್ರ ನಾನು Shopping ಮಾಡೋಕ್ಕೆ ಬಿಡಲ್ಲ ಇವತ್ತು, because ರೀಸೆಂಟಾಗಿ Shopping ಮಾಡಿದ್ದೀವಿ ನಾವು.
ನಾನು ತಗೊಂಡೇ ತಗೊಂತೀನಿ, ನಾನು ತಗೊಂಡೇ ತಗೋತೀನಿ, ನಾನು ತಗೊಂಡೇ ತಗೊಂತೀನಿ.
ಫೈನಲಿ ಸೆಲೆಕ್ಟ್ ಮಾಡಿದ್ದಾರೆ.
ಎಸ್,
ಸೊ
ಎರಡು ಸೆಲೆಕ್ಟ್ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ ಇದರಲ್ಲಿ ಯಾವ್ದು ಹಾಕೋಬೇಕಂತ ಇನ್ನ ಚೂಸ್ ಮಾಡಬೇಕು. ಏ your hand, mind your head. But ನಾವು ಅಷ್ಟು ಉದ್ದಾನೇ ಇಲ್ಲ ಬಿಡು. ಆಮೇಲೆ ಕಮ್ಮಿ.
ಯಾ ಆಫ್ಕೋರ್ಸ್. ಹಾಂ, ಈ ಡೌರಾಣಿ ಮತ್ತು ಸೋನಿ Shopping ಯಾವಾಗ ಮುಗಿಸ್ತಾರೋ? ಆ ಸೈಜ್ ಆಗ್ತಿಲ್ಲ, ಈ ಸೈಜ್ ಆಗ್ತಿಲ್ಲ ಅಂತ ನನ್ನ ಕೆಲಸ ಕೊಟ್ಟಿದ್ದಾರೆ, ಅದು ತೊಗೊಂಬ ಇದು ತೊಗೊಂಬ ಅಂತ. ಈನಲ್ಲಿ ಇವಳನ್ನು ಸೆಲೆಕ್ಟ್ ಮಾಡಿದ್ಲು. ಮೇಡಮ್ ಅವರು ಟ್ರೈ ಮಾಡ್ತಾ ಇದ್ದಾರೆ.
ಎಸ್,
ಸೊ ಹೋಪ್ ಇವ್ರಿಗೆ ಇಲ್ಲೇ ಇಷ್ಟ ಆಗಿ ನಾವು ಶಾಪಿಂಗ್ನ ಕ್ಲೋಸ್ ಮಾಡಬೇಕು ಅನ್ಕೊತಾ ಇದ್ದೀವಿ.
ನೋಡಿ ಇದು ಎಲ್ಲ ಕ್ಯೂಟ್ ಇದೆ.
ಇವಳಿಗೆ ಯಾವ್ಯಾವ ಥರ ಡಬ್ಬ ಡಬ್ಬ ಥರ ಇರೋ ಡ್ರೆಸ್ಸಸ್ ಎಲ್ಲ ಇಷ್ಟ ಆಗುತ್ತೆ.
ಏನಿಲ್ಲ, ಇದು ಚೆನ್ನಾಗಿದೆ, ನಾನು ಹಾಕೊಂಡು ತೋರಿಸ್ತೀನಿ ಆಮೇಲೆ.
ಸೊ ಫೈನಲಿ ಬಟ್ಟೆ Shopping ಮುಗೀತು. ಸೊ ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ?
ಸೋನಿಗೆ Heels ಪರ್ಚೇಸ್ ಮಾಡಬೇಕು. ಸೊ Shopping ಇಲ್ಲೇ ಮೇಲ್ಗಡೆ ಹೋಗ್ಬೇಕು.
ಎಸ್, ಇವಳು ಎಲ್ಲನೂ ನನಗೆ ಹೇಳು ಅಂತಾಳೆ.
ಚೆನ್ನಾಗಿದಲ್ಲ.
ಇದು ನನಗೆ ಒಂಥರ ಕೆಲ್ಸಕ್ಕೆ ಇಟ್ಕೊಂಡಂಗೆ ಆಗಿದೆ. ಎಲ್ಲ ಕಡೆ ಹೋಗೋದು ಆ್ಯಂಡ್ ವಿಡಿಯೋ ಮಾಡೋದು.
ಸೊ ಸೋನಿಗೆ ಅಲ್ಲಿ Heels ಸಿಕ್ತು, Wedges ತಗೊಂಡ್ವಿ.
ಎಸ್,
ನನ್ಗೇನಾದ್ರೂ ಸಿಗುತ್ತಾ ಅಂತ ಇನ್ನ ನೋಡ್ತಾ ಇದ್ದೀನಿ.
ಅವಳು ಹುಡ್ಕಾಡ್ತಾನೆ ಇರ್ತಾಳೆ. ಇವಾಗ ಮತ್ತೆ ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿದ್ದಾಳೆ ಇವಳು?
ಸೊ ಫೈನಲಿ ನಂದೆಲ್ಲ Shopping ಆಯ್ತು. ಇವಾಗ ಅಶು ಮೇಡಮ್ ಮಾಡ್ತಾ ಇದ್ದಾರೆ. ಈ ಸ್ಯಾಂಡಲ್ಸ್ ಇಷ್ಟ ಆಗಿದೆ ಅವಳಿಗೆ, ತಗೋತೀಯಾ?
ಹೇಗೆ ಅನಿಸ್ತಾ ಇದೆ? ಎಲ್ಲಿ ನಡಿ ಆಶ್, ಒಂದ್ಸಲ ತೋರ್ಸೋದು ಎಷ್ಟು Heels ಇದೆ. ಇಷ್ಟು ಹೀಲ್ ಅವಳು ಹಾಕೋದು ಇಲ್ಲ, ಸುಮ್ಮನೆ ಪೋಸ್ ಕೊಡ್ತಾ ಇದ್ದಾಳೆ. ಇವಳ್ದು ಇನ್ನೂ ಮುಗ್ದಿಲ್ಲ. ನಾನು ಪಕ್ಕದ ಅಂಗಡಿಗೆ ಹೋಗಿ ಒಂದು Heels ತಗೊಂಡು ಬಂದೆ. ಇವಳ್ದು ಇನ್ನೂ ಮುಗ್ದಿಲ್ಲ ಗೈಸ್.
ಸೊ ಅವಳ್ದು ಅಷ್ಟು Shopping ಆಯಿತು, ನನ್ ಕೂಡ Shopping ಆಯಿತು, ಸೋನಿನೂ ತಗೊಂಡಿದ್ದಾಳೆ. ಫೈನಲಿ ಇಷ್ಟು ರಾತ್ರಿ ಆದಮೇಲೆ ಮನೆಗೆ ಹೋಗ್ತಾ ಇದ್ದೀವಿ.
ಮಾಲೇ ಮುಚ್ಚಿಬಿಟ್ಟಿದ್ದಾರೆ. ಫುಲ್ ಮಾಲ್ ತೋರ್ಸು.
ಯಾ,
ಮಾಲೇ ಮುಚ್ಚಿದ್ದಾರೆ.
ಸಿ ಮಾಲ್ ಕಂಪ್ಲೀಟ್ ಕ್ಲೋಸ್ ಆಗಿದೆ. ಸೊ ಇಷ್ಟೊತ್ತವರೆಗೂ ಆಯಿತು, Shopping ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿ Shopping ಮುಗೀತು, ಮನೆಗೆ ಹೋಗಿ ಮಲಗ್ತೀವಿ. ಆ್ಯಂಡ್ ತೋರಿಸ್ತೀವಿ ಕೂಡ ಏನೆಲ್ಲ Shopping ಮಾಡಿದ್ದೀವಿ ಅಂತ.
Bye bye bye. Yes, bye.
ಅಂದಿದ್ದು ನಾನು ಒಂದು ಸ್ವಲ್ಪನೂ Shopping ಮಾಡಲ್ಲ, ನನಗೂ ಅಂದ್ರು Shopping ಮಾಡಬೇಡ ಅಂತ.
Because ಇವರಿಬ್ರು ಮಾಡಿದ್ಮೇಲೆ ನಾನು ಬಿಡಕ್ಕೆ ಹೆಂಗಾಗುತ್ತೆ?
ಫಸ್ಟೇ ಗೊತ್ತಿತ್ತು ಗೈಸ್ ಇವಳು Shopping ಮಾಡೇ ಮಾಡ್ತಾಳೆ ಅಂತ.
ನಾನು ಮಾಡಲ್ಲ ಅಂತಾನೆ ಬಂದಿದ್ದು, ಇವರಿಬ್ರು ತಗೊಳ್ಳೋದು ನೋಡಿ ನನಗೂ ತಗೊಳ್ಳೋ ಆಸೆ ಆಯ್ತು ಅಷ್ಟೆ.
ಫೈನಲಿ Shopping ಎಲ್ಲ ಮುಗೀತು. Shopping ಮುಗಿಸಿ ಮನೆಗೆ ಬಂದು ಊಟ ಮಾಡಿ, ಸೊ ಇವಾಗ ಏನೆಲ್ಲ ಐಟಮ್ಸ್ ಶಾಪ್ ಮಾಡಿದ್ದೀವಿ ಅಂತ ತೋರಿಸ್ತಿದ್ದೀವಿ.
ಎಸ್, ನಾನು ಮಾಡಿಲ್ಲ, ಇಬ್ರು ಮಾತ್ರ ಮಾಡಿರೋದು.
ಓ ಹಲೋ, ಇವಳು ಮಾಡಿದಾಳೆ ಅಲ್ಲಿ.
ನಾನು ತುಂಬ ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದೆ.
ಸೊ ಫಸ್ಟ್ ತೊಗೊಂಡಿದ್ದೇನೆ ನಾವು. ಇಲ್ಲಿ ಎಷ್ಟೊಂದು ಬ್ಯಾಗ್ ಇದೆ. 1
ಎಸ್,
2
ಯಪ್ಪ.
3 ಇದೇ ಫಸ್ಟ್ ಮಾಡಿದ್ದು ನಾವು ಆ್ಯಕ್ಚುಲಿ. ಸೊ ಇದೇ ತೋರಿಸೋಣ.
ಆ್ಯಕ್ಚುಲಿ ಇದನ್ನ ನಾವಿವತ್ತು ವ್ಲಾಗ್, ಮಿನಿ ವ್ಲಾಗ್ ಮಾಡಿದ್ದು
4
ಫಾರ್ ಹೇಳಕ್ಕೂ ಬಿಡಲ್ಲ ಇವಳಾಯ್ತಾ, ಸೋನಿ ಸಲುವಾಗಿ.
5
Because ಸೋನಿಗೆ ನಮಗೆ ಡಿನ್ನರ್ ಇಲ್ಲ ಅಂದರೆ Shopping ಕರ್ಕೊಂಡು ಹೋಗಬೇಕು ಅಂತ.
because ಅವಳ ಬರ್ಡೇ ಬರ್ತಾ ಇದೆ.
ಎಸ್, ಸೊ ಅದಕ್ಕಾಗಿ ಮಾಡಿದ್ವಿ. ಬಟ್ ಅವಳಕ್ಕಿಂತ ಜಾಸ್ತಿ I think ಇವಳು Shopping ಮಾಡಿದ್ದಾಳೆ.
ಏನಿಲ್ಲ, ಇವಳು ಕೂಡ Shopping ಮಾಡಿದ್ದಾಳೆ.
ಹಾಂ, ಅಂದರೆ ನಾನು ಚೂರು ಮಾಡಿದ್ದೀನಿ.
ಓಕೆ, ಸೊ ಫಸ್ಟ್ ಇದು ತೋರಿಸೋಣ. ಇದೇ ಫಸ್ಟ್ ತೊಗೊಂಡಿದ್ದು.
ಎಸ್, ಹಾಂ, ಫಸ್ಟ್ ತೊಗೊಂಡಿದ್ದಿದೆ. Zudio ಗೆ ಹೋಗಿದ್ವಿ, ಬಟ್ ಸೋನಿಗೆ ಅಲ್ಲಿ ಇಷ್ಟ ಆಗಲಿಲ್ಲ. ಇವಳು ಎಲ್ಲಿ ಹೋದ್ರೂ ತೊಗೊತಾನೆ ಇರ್ತಾಳೆ. ಸೊ ಇದೇನೋ ಇಷ್ಟ ಆಯಿತು ಅಂತ ಅಲ್ಲಿ ತೊಗೊಂಡ್ವಿ.
ಸೊ ಇದು Zudio ದು. ಇದು ನಂಗೆ ತುಂಬ ಇಷ್ಟ ಆಯಿತು. ಹೆಂಗೆ ಕಾಣ್ತಾ ಇದೆ?
ಚೆನ್ನಾಗಿದೆ.
ಹಾಕೊಂಡು ತೋರಿಸ್ಬಿಡ್ಲಾ?
ಏ ಇರಲಿ ಬಿಡು, ಇಷ್ಟೇ ಇರಲಿ, ಇಷ್ಟೇ ತೋರಿಸ್ಬಿಡು.
ಸೊ ನೋಡಿ ಹೆಂಗಿದೆ.
ಸೊ ನಾವು ಸೆಕೆಂಡ್ ಹೋಗಿದ್ದೆ.
ಇದು Zudio ದು.
ಯಪ್,
ಆ್ಯಂಡ್ ಸೆಕೆಂಡ್
ನಾವು ವೆಸ್ಟ್ ಸೈಡ್ಗೆ ಹೋಗಿದ್ದು.
Westside ಗೆ ಹೋಗಿದ್ದು. ಸೆಕೆಂಡು ವೆಸ್ಟ್ ಸೈಡ್ಗೆ ಹೋದ್ವಿ.
ಆ್ಯಂಡ್ ಅಲ್ಲಿ again one more like one piece and
so ಈ ಬ್ರೌನ್ ಒನ್ ಪೀಸ್ ತೊಗೊಂಡ್ವಿ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತಿಂದ ಇದು ಒನ್ ಆಫ್ my favourites. ಇಲ್ಲಿ
yeah, every time ನಾವು Shopping ಹೋದಾಗ ಇವಳ್ದು ಒನ್ ಆಫ್ ಲೈಕ್ ಹರ್ ಫೇವ್ರೇಟೇ ಆಗಿರುತ್ತೆ ಎವ್ರಿ ಟೈಮ್.
ಸೊ ಇದಕ್ಕೆ ಬೆಲ್ಟ್ ಕೂಡ ಇದೆ.
ಇದು ಆ್ಯಕ್ಚುಲಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತಿತ್ತು ನನಗೆ.
ಯಾ, ನನ್ನ ಸೆಲೆಕ್ಷನ್ ಅದು.
ಸೊ ಅದಕ್ಕೆ ತೊಗೊಂಡೆ. ನಾನು ಸೆಲೆಕ್ಟ್ ಮಾಡಿದ್ದಿದ್ದನ್ನ.
ಹೋದ ತಕ್ಷಣ ನಂಗೆ ಅಟ್ರಾಕ್ಟಿವ್ ಅನಿಸಿದ್ದು ನಾನು ಮಾಡಿದ್ದು.
ಸೊ ಇದು ಸೋನಿ ಡ್ರೆಸ್,
ಎಸ್.
ಬರ್ಡೇ ಗರ್ಲ್ದು ಡ್ರೆಸ್ ಇದು. ನೋಡ್ತಾ ಇರ್ಬೋದು, ಡೆನಿಮ್ ಇದು, ಡೆನಿಮ್ ಡ್ರೆಸ್ ತುಂಬ ಸಖತ್ತಾಗಿ ಕಾಣ್ತೈತೆ ಅವಳು ಹಾಕ್ಕೊಂಡಾಗ.
ಯಾ,
ಸೊ ಇದಕ್ಕೆ ಮ್ಯಾಚಿಂಗ್ Wedges ಕೂಡ. ನೆಕ್ಸ್ಟ್ ಹೋಗಿದ್ದು ನಾವು ಆ್ಯಕ್ಚುಲಿ ಮೋಚಿಗೆ ಹೋದ್ವಿ.
ಮೋಚಿಗೆ.
ಮೋಚಿಯಲ್ಲಿ ಏನು ತೊಗೊಂಡ್ವಿ ಅಂದರೆ ಸೋನಿಗೆ Heels ತೊಗೊಂಡ್ವಿ.
ಎಸ್, ನನಗೆ ನಾನು ಯಾವತ್ತೂ ಈ ಥರ ವಿಡಿಯೋಸ್ ನಾವಿಬ್ಬರು ಇಮೇಲ್ ಮಾಡ್ತೀವಿ ಅನ್ಕೊಂಡಿರ್ಲಿಲ್ಲ. ತುಂಬ ಅಜೀಬಾಗಿ ಫೀಲ್ ಆಗ್ತಾಯಿದೆ. ಬಟ್ ಎನಿವೇಸ್, ಹಾಂ,
ವಿಯರ್ಡ್ ಅನಿಸ್ತಾ ಇದೆ. ಸೊ ಈ Wedges ತೊಗೊಂಡ್ವಿ. ಈ ಥರ ನನ್ನ ಹತ್ರ ಮತ್ತು ಅಶ್ವಿನಿ ಹತ್ರ ಆಲ್ರೆಡಿ ಇದೆ.
ಅಶ್ವಿನಿ ಅನ್ಬೇಡ, ಗುದ್ಬಿಡ್ತೀನಿ ಅಲ್ಲಿ.
ಓಕೆ, ಅಶು ಹತ್ರ ಇದೆ ಆಲ್ರೆಡಿ. ಸೋನಿಗೂ ಅದೇ ಥರದ್ದು ಸೇಮ್ ತೊಗೊಂಡ್ವಿ.
ಎಸ್,
ಸೊ ನೆಕ್ಸ್ಟು
ನೆಕ್ಸ್ಟ್ ಹೋಗಿದ್ದು
ಇಂಚ್ 5ಗೆ ಹೋದ್ವಿ. ಆ್ಯಕ್ಚುಲಿ ನಾವು ನೆಕ್ಸ್ಟ್ ಹೋಗಿದ್ದು ಪೇಲೆಸ್ಗೆ. ಅದು ಕೂಡ ಲೈಕ್ ಶೂ ಆ್ಯಂಡ್ ಸ್ಲಿಪ್ಪರ್ ಶಾಪೇ. ಬಟ್ ಇವಳಲ್ಲಿ ಹೋಗಿ ಅವ್ರ ಅಂಗಡಿ ಮುಚ್ಚೋವರೆಗೂ, ಮುಚ್ಚಾದ್ಮೇಲೂ ಒಳಗಡೆ ಅವ್ರು ಇನ್ನೂ ಇವಳಿಗೆ ತೋರಿಸ್ತಾನೇ ಇದ್ರು.
Because ನನಗೆ ಶೂಸ್ ಕ್ರೇಜ್ ತುಂಬ ಇದೆ.
ಅಷ್ಟೊತ್ತು ಮಾಡ್ತಾಳೆ
ಸೊ ನಂಗೆ ಅದಕ್ಕೆ ನೋಡ್ತಾ ಇದ್ದೆ ಯಾವ್ಯಾವ ಥರ ಇದೆ ಅಂತ. ಸ್ಲಿಪ್ಪರ್ ಶೂಸ್ ಕ್ರೇಜ್ ಮಾತ್ರ ನನಗೆ.
ಅವಳು. ಸ್ಲಿಪ್ಪರ್ ಶೂಸ್ ನೋಡೋ ಅಷ್ಟ್ರಲ್ಲಿ ನಾನು ಪಕ್ಕದ ಅಂಗಡಿಗೆ ಹೋಗ್ಬಿಟ್ಟು Heels ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿಬಿಟ್ಟು ತಗೊಂಡು ಬಂದೆ.
ಒಂದು ತೊಗೊಂಡಿದ್ದವಳು. ಒಂದು ಸೆಲೆಕ್ಟ್ ಮಾಡೋಕ್ಕೆ ಅಷ್ಟು ಟೈಮ್ ತೊಗೊಂಡ್ಲು.
ನಾನು ಟೈಮೇ ತೊಗೊಂಡಿಲ್ಲ. ನಾನು ಟೈಮ್ ತೊಗೊಂಡ ಸೋನಿ?
ಓ, ಸೋನಿ ಆಬ್ವಿಯಸ್ಲಿ ನಿನ್ನ ಕಡೆನೇ ಇರ್ತಾಳೆ ಯಾವಾಗಲೂ.
ಅಲ್ಲಿ ನೋಡೆ, ಇಲ್ಲಿ ಸಾಕ್ಷಿ ಹೇಳ್ತಾ ಇದ್ದಾಳೆ. ಏನಿಲ್ಲ. ಸೊ ನೆಕ್ಸ್ಟ್ ನಾವು ಇಂಚ್ 5ಗೆ ಹೋಗಿದ್ವಿ. ಇದು ತೊಗೊಂಡಿದ್ದು. ಇದು ಏನಕ್ಕೆ ತೊಗೊಂಡಿದ್ದಂದರೆ ತುಂಬಾ ಲೈಟ್ ವೇಟ್ ಇದೆ ಇದು, ಭಾರನೇ ಇಲ್ಲ ಆ್ಯಕ್ಚುಲಿ, ನೋಡೋಕ್ಕಷ್ಟೇ ಭಾರ ಇದೆ.
ಹಾಂ, ಕಂಪ್ಲೀಟ್ ಲೈಟ್ ವೇಟ್ ಇದೆ ಇದು.
ಎಸ್, ಇದು ಕಟ್ ಮಾಡ್ತೀನಿ.
ಎಡಿಟಿಂಗು ಇದನ್ನು ಅವಳೇ ಮಾಡ್ತಾಳೆ. ಸೊ ಅವಳಿಗೆ ಏನೇನು ಬೇಕೋ ಅದಷ್ಟೇ ಆ್ಯಡ್ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತು.
ಸೊ ನೆಕ್ಸ್ಟು
ಯಾ, ನೆಕ್ಸ್ಟ್ ಹೋಗಿದ್ದು
ಇದು ಅಶ್ವಿನಿ, ಸಾರಿ ಅಶು ಮೇಡಮ್ ಅವರ ಸ್ಯಾಂಡಲ್ಸ್. ಇದು ಆ್ಯಕ್ಚುಲಿ ನೋಡಬೇಕಾದ್ರೆ ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ, ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತಾ ಇತ್ತಿದ್ದು, ಅದಕ್ಕೋಸ್ಕರ ಇದನ್ನು ತೊಗೊಂಡ್ಳು.
ಬಟ್ ಏನೋ ಒಂಥರ ನ್ಯೂ ಪ್ಯಾಟರ್ನ್ ಇದೆ ಅಂತ. ಎಸ್,
ಸೊ ನೆಕ್ಸ್ಟ್ ಶೂಸ್ ಅನಿಸುತ್ತೆ ನೆಕ್ಸ್ಟ್ ಇರೋದಲ್ಲ.
ಹಾಂ, ಫೈನಲ್
ಶೂಸ್ ಹಂಗೆ ತೋರಿಸ್ಬಿಡ್ತೀನಿ.
ಜಸ್ಟ್ ತೋರಿಸ್ಬಿಡು ಹಂಗೆ.
ಇದು ನಂಬರ್ 1 ಫಸ್ಟ್ ಶೂ ಇದು.
ಆ್ಯಂಡ್
ಸೆಕೆಂಡ್ ಶೂ ತೋರಿಸು. ಇಲ್ಲೊಂದು ಶೂ ಇದೆ.
ಇದೊಂದು shoe,
And again we took this one.
3 ಶೂಸು, ಒಂದು ಸ್ಯಾಂಡಲ್ಸ್ ಇವಳ್ದು.
ಜೊತೆಗೆ ನಮ್ಮ ಯಾ ಅಷ್ಟೇ, ಅಷ್ಟು ಮಾತ್ರ.
ಟೋಟಲಿ ಎಷ್ಟು ಐಟಮ್ಸ್ ಆಯಿತು? 3 ಶೂಸ್ ಒಂದು ಸ್ಯಾಂಡಲ್ ಅಂದರೆ 4 ಐಟಮ್ಸ್ ಆಯ್ತು ನಿಂದೆ.
ಹಾಂ, 4 ಐಟಮ್ಸ್ ಅಷ್ಟೇ.
4 ಐಟಮ್ಸ್ ನಂದು. ನನ್ನ 3 ಐಟಮ್ಸ್ ಅಷ್ಟೇ. ಒಂದು Heels, 2 ಡ್ರೆಸ್ಸು, 1 ಟಾಪ್.
ಹಾಂ, ಹ್ಞೂ ಹ್ಞೂ ಹ್ಞೂ
ಅದು 3 ಐಟಮ್ಸ್ ಅಷ್ಟೇ ನಂದು. ಇವಳ್ದು 4 ಐಟಮ್ಸ್ ಇದೆ.
ನಾನು Shopping ಮಾಡಬಾರ್ದು ಅಂತ ಶಪಥ ತೊಗೊಂಡು ಒಳಗಡೆ ಹೋಗಿದ್ದೆ. ಬಟ್ ಹುಡುಗಿರಂದರೆ ಗೊತ್ತಲ್ವಾ, ಸ್ವಲ್ಪ ಎಲ್ಲೋ ಒಂದು ಕಡೆ ಎಸ್ಪೆಷಲಿ ನನಗೆ ಶೂಸ್ ಮತ್ತು ಸ್ಲಿಪ್ಪರ್ ಕಂಡ್ರೆ ಅದು ನಾನು ಏನು ಮಾಡ್ಕೊಂಡ್ರೆ ನಂಗೆ ಹೊರಗಡೆ ಹಾಗೆ ಬರೋಕ್ಕಾಗಲ್ಲ.
ಸೊ ಫೈನಲಿ ಆ್ಯಕ್ಚುಲಿ ನನಗೆ ಹುಷಾರಿಲ್ಲ, ಅದಕ್ಕೆ ಕೆಮ್ತಾ ಇದ್ದೀನಿ. ಸೊ ಆ್ಯಂಡ್ ಫೈನಲಿ ಈ ವಿಡಿಯೋ ಹೇಗೆ ಅನಿಸ್ತು? ಇದು ನಮ್ಮ second daily vlog. So comment ಮಾಡಿ. And
Mini vlog, not a daily vlog, mini vlog.
yeah, mini vlog.
Because whole day ಮಾಡೋಕ್ಕೆ ನಂದು ಅವಳದು ಟೈಮಿಂಗ್ ತುಂಬ ಕ್ಲ್ಯಾಶ್ ಆಗುತ್ತೆ.
ಹೌದು.
ಸೊ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾ,
ಆ್ಯಂಡ್ ಇನ್ನು ಯಾವ ಥರ ವೀಡಿಯೋಸ್ ಮಾಡಬೇಕಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you so much.
ಇಷ್ಟೆಲ್ಲ ಮಾಡ್ತಾ ಇರ್ತೆ, ಅದು ನಮಗೆ ನೆನಪಾರಿರುತ್ತೆ ಆಯಿತಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ. ಹಿಂದ್ಗಡೆ ನನ್ನ ತಂಗಿ ಕೂತಿರ್ತಾಳೆ.
And ಇನ್ನೊಂದೇನೆಂದರೆ, ಇವಳು ಯಾವಾಗಲೂ ಅಂತಾಳೆ ವ್ಲಾಗಲ್ಲಿ ನಾನು ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತೀನಿ ಅಂತ.
ಹಾಂ ಹೌದು, ಅದು ನಾನು ಮಿಸ್ ಮಾಡ್ತಾನೇ ಇರ್ತೀನಿ.
ಯಾವಾಗಲೂ ಒಂದು ಲೈನ್ ಮಾತಾಡ್ಬಿಟ್ಟು, ಯಾವಾಗಲೂ ಒಂದು ಲೈನ್ ಮಾತಾಡ್ಬಿಟ್ಟು
ಇಲ್ಲ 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 ಇಲ್ಲ, ನನಗೇನು ಅಂದರೆ ಆಪೋಸಿಟ್ ಪರ್ಸನ್ ಇದ್ರೂ ಇವಳಿಗೆ ಸ್ವಲ್ಪ ಉತ್ತರ ಕರ್ನಾಟಕ ಭಾಷೆ ಬರಲ್ಲ ಆಯಿತಾ. ಸೊ <laughs> ಇಷ್ಟೇ, ಇಷ್ಟು ಮಾತ್ರ ಮಾತಾಡ್ತಾಳೆ ಇವಳು.
ಎದಕ್ಕ ನನಗೆ ಬರ್ತೈತಿ,
ಸೊ ಆ ರೀಸನ್ಗೆ ನಾನು ನಮ್ಮ ಹೇಳಲ್ಲ, ಅದು ಹೇಳು ಹೇಳು.
ಏನು ಮಾತಾಡ್ಬೇಕು ಹೇಳ, ಮಾತಾಡ್ತೀನಿ. ಹೇ ಹಾ ಹೇಳ,
ಸೊ ಆ ರೀಸನ್ಗೆ ನಾನು ಉತ್ತರ ಕರ್ನಾಟಕ ಭಾಷೆ ಮಾತಾಡಲ್ಲ, because ನಿಮ್ಗೆ ಗೊತ್ತು ನಾನು ಉತ್ತರ ಕರ್ನಾಟಕ ಭಾಷೆ ಮಾತಾಡಿದ್ರೆ ತುಂಬ ಸ್ಪೀಡಾಗಿ ಮಾತಾಡ್ತೀನಿ.
ಪರವಾಗಿಲ್ಲ ಮಾತಾಡು, ಎಲ್ಲರಿಗೂ ಅರ್ಥ ಆಗುತ್ತೆ.
ಆ್ಯಂಡ್ ಇವಳಿಗೆ ಅರ್ಥ ಆಗಲ್ಲ, ಇವಳಿಗೆ ಎಸ್ಪೆಷಲಿ ಅರ್ಥ ಆಗಲ್ಲ ಅಂತ.
ಎಲ್ಲಿ ಎಲ್ಲಿ ಒಂದು ಲೈನ್ ಹೇಳು.
ಏನು ಹೇಳಿ ನಿನಗೆ ನಾ?
ಏನು ಹೇಳು,
ಇದು ತುಂಬ ಈಸಿ, ನಿಂಗೆ ಅರ್ಥ ಆಗ್ತೈತಿ.
ಕಷ್ಟದ ಹೇಳು, ನನ್ಗೆ ಅರ್ಥ ಆಗದೆ ಇರೋದು.
ಏನಾಗಿದೆ ಮಾತಾಡಲ್ಲ?
ಇದನ್ ಮಾತ್ರ ಹಾಕೇ ಹಾಕ್ತೀನಿ.
ಏ ಛೀ, ಯಾವಾಗ್ಲೂ ನನ್ನ ಸುಮ್ಮನೆ
ಇಲ್ಲ, ಬೀಪ್ ಸೌಂಡ್ ಹಾಕ್ಬಿಟ್ಟು ಹಾಕ್ತೀನಿ, ಬೀಪ್ ಸೌಂಡ್ ಹಾಕ್ತೀನಿ, ಅಲ್ಲಿ ಏನೋ ಅಂದಿರ್ತೀಯ ಅನ್ಕೊಂತಾರೆ.
ಏ ನಾನು ಯಾರಾದರೂ ಅಂದ್ರೂ ಬೈತೀನಿ, ಸುಮ್ಮನೆ ಇವಳಿಗೆ ಚಮಕ್ ಕೊಡಬೇಕು ಅಂತ ಅಂದೆ, ಮಾತಾಡಿದೆ ಅಷ್ಟೇ. Thank you,
Thank you.
please share, subscribe.
ಅದು ಹೇಳಾಯ್ತು ಆಲ್ರೆಡಿ.
ಹಾಂ, ಇದನ್ನ ಏನಕ್ಕೆ ಹೇಳ್ತಾ ಇರ್ತೀನಿ ಅಂದರೆ, ಇಲ್ಲಿ ಒಬ್ಳು ಸೋನಿ ಅಂತ ಇದ್ದಾಳೆ, ಅವಳು ಯಾವಾಗಲೂ ರಿಮೈಂಡ್ ಮಾಡ್ತಾ ಇದ್ದಾಳೆ. ಸೊ ಆ ರೀಸನ್ಗಷ್ಟೆ. Okay, bye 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 guys,
Good night guys.
good night.